ಓ ಹೆಂತಾ ಕಪ್ಪಿ ಹದಿನಾರ ಗಾವಿನ ಸರ್ಪ ನುಂಗಿ ತನ್ನಯ್ಯ. ಹೆಂತಾ ಕಪ್ಪಿ ಹದಿನಾರ ಗಾವಿನ ಸರ್ಪ ನುಂಗಿ ತನ್ನಯ್ಯ.
ನಾನು
ಓ ಹೆಂತಾ ಕಪ್ಪಿ ಹದಿನಾರ ಗಾವಿನ ಸರ್ಪ ನುಂಗಿ ತನ್ನಯ್ಯ.
ಇಲ್ಲಿ ಗುಲಾಲ್ ಸಿಗಲ್ಲನ? ಗುಲಾಲ್ ಸಿಗಲ್ಲ, ಗುಲಾಲ ಸಿಗಲ್ಲ ಏನ?
ಹೆಂತಾ ಕಪ್ಪಿ ಹದಿನಾರ ಗಾವನ ಸರ್ಪ ನುಂಗಿ
ಗುಲಾಲ ಗುಲಾಲ್
ಸಿಗ್ತಿರ್ಬೇಕ್ರಿ.
ತನ್ನಯ್ಯ.
ತೊಗೊಂಬ ಹೋಗಿ ನೋಡೋಣ ಯಾರು.
ನಾನು ಗೊತ್ತಿಲ್ರಿ. ಇನ್ನ ಅವ್ರು ಇಲ್ಲೇ ಯಾರೋ ಅವ್ರು ಅದಾರ ಹೇಳ್ರಿ, ನಾಳೆ ಹಚ್ಚಾತ್ರಿ.
ನಾಳಿಂದ ಬೇರೆ ಅದು. ಆಕಿಗೆ ಹೆಚ್ಚು ಮಾಡ್ತೇವ್ ನಾಳೆಗಿನ, ಇವನಿಗೆ ಹೆಚ್ಚು ಮಾಡಲ್ಲ ನಾವು.
ಓ ಅಷ್ಟ ಎದ್ದು ಬೆಟ್ಟಾಕ ನುಂಗಿಯ, ತೋಟ ಎದ್ದು ಬೆಲೆಯ ನುಂಗೆ. ಅಷ್ಟ ಎದ್ದು ಬೆಟ್ಟಾಕ ನುಂಗಿಯ, ತೋಟ ಎದ್ದು ಬೆಲೆಯ ನುಂಗಿಯ. ತೋಟ ಮಾಡಿದ ರೈತನ ಕರಗಿ ಗೇಟ ನುಂಗಿ ತನ್ನಯ್ಯ.
ಮೊದಲೇ ತಿಂಡಿ ತುಳಿಬೇಕಲ್ಲ ನಾವು, ಮೊದಲೇ ತಿಂಡಿ ತುಳಿಬೇಕಲ್ಲ ನಾವು.
ತೋಟ ಮಾಡಿದ ರೈತನ ಕರಗಿ ಗೇಟ ನುಂಗಿ ತನ್ನಯ್ಯ.
ಆದ್ರ ನಮ್ಮ ಊರಾಗ ಬೆಳೆಸ್ಬಿಡಲ್ರಿ ಇವ್ರಿಗೆ.
ಇವನಿಗೆ ಹ್ಯಾಂಗ ಬೆಳೆಸ್ಬಿಡ್ತೀನಿ ನಾನು? ನಾನೇ ಮುಗಿಸಿನಲ್ವ. ನಾಳೆಗೆ ಇವನಿಗೆ ಹ್ಯಾಂಗ ಬೆಳೆಸ್ಬಿಡ್ತೀನಿ ನಾನು ಹೊರಗ?
ಆ ಸೊನ್ನ ಎದ್ದು ಗಾಡಿಗೆ ನುಂಗಿಯ, ಗಾಡಿ ಎದ್ದು ಹುಡ್ಯಾಕ ನುಂಗೆ. ಸೊನ್ನ ಎದ್ದು ಗಾಡಿಗೆ ನುಂಗಿಯ, ಗಾಡಿ ಎದ್ದು ಹುಡ್ಯಾಕ ನುಂಗಿಯ. ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತಣ್ಣಯ್ಯ. ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತಣ್ಣಯ್ಯ.
ಅವನಿಗೆ ಕೇಳ್ತೀನಿ ನಮಗೆ.
ಓ ಹೆಂತಾ ಕಪ್ಪಿ ಹದಿನಾರ ಗಾವನ ಸರಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಹದಿನಾರ ಗಾವನ ಸರಪ ನುಂಗಿ ತಣ್ಣಯ್ಯ.
ನಾವು ಫುಲ್ಲಾವ
ಆ ಹಿರಿಯ ಬಂದ ಬೆಕ್ಕಿಗೆ ನುಂಗಿಯ, ಕಲಿಯ ಬಂದು ಜಂತಿಗೆ ನುಂಗ್ಯ.
ಕೇಳಿ ಬರ್ಲಿ ಅವ್ರಿಗೆ. ತಾಳ ಬಡ ಏ ಇಲ್ಲ ಕೇಳ್ಬೇಕಲ್ಲ.
ಎಲಿಯ ಬಂದು ಬೆಕ್ಕಿಗೆ ನುಂಗಿಯ, ಕಲಿಯ ಬಂದು ಜಂತಿಗೆ ನುಂಗ್ಯ. ಬಲವುಳ್ಳ ಆನೆಗೆ ಬಂದು ಹೆಣ ನುಂಗಿ ತಣ್ಣಯ್ಯ. ಬಲವುಳ್ಳ ಆನೆಗೆ ಬಂದು ಹೆಣ ನುಂಗಿ ತಣ್ಣಯ್ಯ.
ಶರ್ಪನೊಂಗ ತನ್ನಯ್ಯ, ಎಂತ ಕಪ್ಪೆ ಹದಿನಾರ ಗಾವಣ, ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ. ಆ ಆ
ಓ ಎಂತ ಕಪ್ಪಿ ಎಲ್ಲಿ ಹೋದ್ರು ಕಾಕ ನಿನ್ನ ಮಗಳು ಹೋತ್ಲ ಗಡಿಗೆ ಹೊಡಿತು ಕಾಕ. ಈ ಹುಡುಗನ ಸಲ್ ಅಡಗಿಸ್ಬೇಕಾದ್ರ ಪಾವರ್ ಮಾಡ್ಬೇಕಾಗ್ತದ. ಯಾಕಂದ್ರ ಅವ್ಯಾನ ರಗಡ ಮೇಟಿ ಕೊಟ್ಟ ರಗಡ ಪ್ರೋತ್ಸಾಹ ಮಾಡಿದ ಕೆಲಸ ಆಗ್ಲಿಲ್ಲ.
ಹೌದ್ ಹೌದಾ?
ಬೇಲಿಲ್ರಿ ಕಾಕ, ಗಡಿಗೆ ಪಕ್ಕ ಸುಟ್ಟಿಲ್ಲ,
ನಾಳೆಗೆ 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 ನಾಳೆಗೆ
ಹಾ ಹಾ
ಗಡಿಗೆ ಹಸಿ ಬಿಸಿ ಸುಟ್ಟದ.
ಹೌದು ಹೌದು ಹೌದು
ನಾಳೆ.
ಯಾಕಂದ್ರ ಇನ್ನ ಜ್ಞಾನೋದಯ ಆಗಿಲ್ಲ, ಇನ್ನ ಪರಿಪೂರ್ಣ ಆಗಿಲ್ಲ, ಮೋಕ್ಷ ಆಗಿಲ್ಲ, ಸದ್ಗತಿ ಆಗಿಲ್ಲ.
ಹೌದು ಹೌದು ಹೌದು.
ಅದ ನಾಳೆಗೆ ಅದ್ರದ್ದು ಗಡಿಗೆ ತಳ ಹೊಡಿತಂತ ತಲೆ ಕೆಡಿಸ್ಕೋಬೇಡ ನೀ.
ಅದು ಗಡಿಗೆ ನೋಡೋಣ ಅಂತದ್ ಬರ್ತದ.
16 ಗಾಮದ ಸರಪ ನುಂಗಿ ತನ್ನಯ್ಯ, ಅಂತ ಕಪ್ಪಿ 16 ಗಾಮದ ಸರಪ ನುಂಗಿ ತನ್ನಯ್ಯ.
ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ. ಎಂತ ಕಪ್ಪೆ ಹದಿನಾರ ಗಾವಣ, ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ.
ಓ ಎಂತ ಕಪ್ಪಿ 16 ಟಾಟಾ ಬಾಯ್ ಬಾಯ್. ಆ ಎಂತ ಕಪ್ಪಿ 16 ಗಾಮದ ಸರ್ಪ ನುಂಗಿ ತನ್ನಯ್ಯ, ಎಂಥ ಕಪ್ಪಿ 16 ಗಾಮದ ಸರ್ಪ ನುಂಗಿ ತನ್ನಯ್ಯ.
ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ. ಎಂತ ಕಪ್ಪೆ ಹದಿನಾರ ಗಾವಣ, ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ.
ಆ ಸುಣ್ಣ ಎದ್ದು ಗಾಡಿಗೆ ನುಂಗಿಯ, ಗಾಡಿ ಎದ್ದು ಹುಡ್ಯಾಕ ನುಂಗೆ. ಸುಣ್ಣ ಎದ್ದು ಗಾಡಿಗೆ ನುಂಗಿಯ, ಗಾಡಿ ಎದ್ದು ಹುಡ್ಯಾಕ ನುಂಗೆ. ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತಣ್ಣಯ್ಯ, ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತಣ್ಣಯ್ಯ.
ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ. ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ. ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ.
ಆ ಶಿಷ್ಯ ಬಂದ ಗುರುವಿಗೆ ನುಂಗಿಯ, ಗುರುವ ಸರ್ವ ಎಲ್ಲ ಮನುಗೆ. ಏ ಶಿಷ್ಯ ಬಂದ ಗುರುವಿಗೆ ನುಂಗಿಯ, ಗುರುವ ಸರ್ವ ಎಲ್ಲ ಮನುಗೆ. ಒಂದೇ ವಾಡಿ ಗೈಬಿ ಶಗಪರ ವಸ್ತು ನುಂಗಿ ತಣ್ಣಯ್ಯ, ಒಂದೇ ವಾಡಿ ಗೈಬಿ ಶಗಪರ ವಸ್ತು ನುಂಗಿ ತಣ್ಣಯ್ಯ.
ಎಂತ ಕಪ್ಪೆ ಹದಿನಾರ ಗಾವಣ ಸರ್ಪ ನುಂಗ ತನ್ನಯ್ಯ. ಎಂತ ಕಪ್ಪೆ ಹದಿನಾರ ಗಾವಣ, ಎಂತ ಕಪ್ಪೆ
ಹೆಂತಾ ಕಪ್ಪಿ ಹದಿನಾರ ಗಾವನ.